ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಚಾನಲ್ ನೋಡುವಂಥ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಎಲ್ಲಿಗೆ ಹೊಂಟೀವಿ ಅಂತಂದ್ರೆ ನಮ್ಮ ಸ್ನೇಹಾನ್ ಸ್ಕೂಲಿಗೆ ಹೊಂಟೀವಿ. ಯಾಕಪ್ಪ ಅಂತಂದ್ರೆ ಇವತ್ತು ಏಪ್ರಿಲ್ 10 ಅಲ್ರಿ, ನಮ್ಮ ಸ್ನೇಹಾಂದ ರಿಸಲ್ಟ್ ಗೊತ್ತಾಕತಿ ಇವತ್ತು. ನನ್ನ ಮಕ್ಳು ನನಗಿಂತ ಮುಂಚೆನ ಹೊರಗೆ ಹೊಂಟಾರ ನೋಡ್ರಿ. ನಾವು ಹೋಗ್ತೀವಿ ನೋಡ್ರಿ ಈಗ ಸ್ಕೂಲಿಗೆ. ಹೋಗಿ ಮಾರ್ಕ್ಸ್ ಕಾರ್ಡ್ ತೊಗೊಂಬರ್ತೀವಿ. ಅವ್ರ ಅಪ್ಪಾಜಿ ಬರ್ತಿದ್ರು, ಅವ್ರ ಬೀಳಗಿ ಕೆಲಸ ಐತಂತ ಹೋಗ್ಯಾರ. ಅದಕ್ಕೆ ನಾವೇ ನಡ್ಕೋತ ಹೊಂಟೀವಿ ನೋಡ್ರಿ. ಸ್ಕೂಲಿಗೆ ಹೋಗುದಮ್ಮ. ಒಂದು ಅರ್ಧ ಕಿಲೋಮೀಟ್ರ್ ಆಕತಿ ಹೋಗಾಕ. ಹೊಂಟೀವಿ ನೋಡ್ರಿ ನಾವೀಗ. ಸ್ಕೂಲಿಗೆ ಬಂದೀವಿ ನೋಡ್ರಿ ಈಗ. ಎಲ್ಲ ಮಕ್ಕಳು ತಮ್ಮ ತಮ್ಮ ಪ್ರೋಗ್ರೆಸ್ ಕಾರ್ಡ್ ತೊಗೊಂಡು ಹೋಗಾಕ ಬಂದಾರು. ಆಮೇಲೆ ಈಗ ಬ್ಯಾಸ್ಗೆ ಸೂಟಿ ಅಲ್ರಿ, ಟ್ಯೂಷನ್ಗೆಲ್ಲ ಹಚ್ಚಾರ ಮಕ್ಕಳು. ನೋಡ್ರಿ ಎಷ್ಟು ವಿಶಾಲವಾಗೈತಿ ಗ್ರೌಂಡ. ನಾವು ಹೋಗೋದ್ಕೆ ಟ್ಯೂಷನ್ ಬಿಡ್ತು, ಹುಡುಗರೆಲ್ಲ ಟ್ಯೂಷನ್ ಮುಗಿಸ್ಕೊಂಡ ಮನೆಗೆ ಹೊಂಟಾವ ನೋಡ್ರಿ. ಆ ಕಡೆ ಇಂಗ್ಲೀಷ್ ಮೀಡಿಯಮ್ನೂ ಐತಿ, ಈ ಕಡೆ ಕನ್ನಡ ಮೀಡಿಯಮ್ನೂ ಐತಿ, ಮತ್ತು ಕಾಲೇಜ್ನೂ ಐತ್ರಿ ನಮ್ಮ ಕುಂದ್ರಗಿ ಊರೊಳಗೆ. ಟೀಚರ್ಗಳು ಮೀಟಿಂಗ್ ಹೋಗಿದ್ರು, ನಾವು ಹೋದ್ಮೇಲೆ ಬಂದ್ರು ಅವ್ರು ಹೊರಗೆ. ನಮ್ದು ಸ್ಕೂಲಿಗೆ ಹೋಗೋದು ಲೇಟ್ ಆಗಿತ್ತಲ್ಲ ಸ್ವಲ್ಪ, ಮೀಟಿಂಗ್ದೊಳಗಿದ್ರು ಅವ್ರು ಟೀಚರ. ನಮ್ಮನ್ನು ನೋಡಿದ ಕೂಡಲೇ ಬಂದ್ರು ನೋಡ್ರಿ ಹೊರಗೆ. ನನ್ನ ಮಗಳಿಗೆ ಪ್ರೋಗ್ರೆಸ್ ಕಾರ್ಡ್ ಕೊಡ್ತಾರೀಗ. ನನ್ನ ಹೆಸ್ರತ್ತು ಬರ್ದಿರ್ಕಿಲ್ಲ ಅವ್ರು, ನಾ ಬಂದ ಮೇಲೆ ಬರೆದು ಕೊಟ್ಟರು. ಎಲ್ಲನೂ ಬರ್ದಿರ್ತಾರೆ. ಟೀಚರ ಚಲೋ ಅದಾರಿ ನಮ್ಮ ಸ್ನೇಹಾರ ಟೀಚರ. ಒಂದು ವರ್ಷ ತನಕ ನಮ್ಮ ಸ್ನೇಹಾಗ ಒಂದು ಒಳ್ಳೆಯ ವಿದ್ಯಾಭ್ಯಾಸ ಕೊಟ್ಟಾರ. ಅವರಿಗೆ ಧನ್ಯವಾದ ತಿಳಿಸ್ಬೇಕು ನಾ ಇವತ್ತಿನ ದಿನ. ಆಮೇಲೆ ಬಸ್ಸಿನ ಅನುಕೂಲತೆಯೂ ಐತೆ ನೋಡ್ರಿ ನಮ್ಮ ಕುಂದ್ರಗಿ ಊರೊಳಗೆ. ಮತ್ತು ಸುನುಗದಿಂದ ಆಮೇಲೆ ಶಿರಗುಪ್ಪಿಯಿಂದ ಅನವಾಡಿಯಿಂದ ಮಕ್ಳು ಬರ್ತಾರೆ, ಅವರಿಗೆಲ್ಲ ಅನುಕೂಲ ಮಾಡಿಕೊಟ್ಟಾರ. ನೋಡ್ರಿ ವಾತಾವರಣ ಎಲ್ಲ ಹೆಂಗೈತಿ, ಎಲ್ಲ ಗಾರ್ಡನ್ ಎಲ್ಲ ಚಲೋ ಐತಿ ನಮ್ಮ ಊರಾಗ. ನೋಡ್ರಿ ಕ್ಲಾಸ್ ರೂಮ್ನ್ಯಾಗ ಯಾವ ರೀತಿಯಿಂದ ಮಕ್ಕಳಿಗೆ ಹೇಳ್ಕೊಡಾಕ ಯಾವ ರೀತಿಯಿಂದ ಪೋಸ್ಟ್ರುಗಳು ಅಂಟ್ಸ್ಯಾರ ನೋಡ್ರಿ. ಈ ರೀತಿಯಿಂದ ಪೋಸ್ಟ್ರುಗಳು ಮಾಡಿ ಅಂಟ್ಸೋದ್ರಿಂದ ಮಕ್ಕಳಿಗೆ ವಿದ್ಯಾಭ್ಯಾಸ ಲಘುನ ಅರ್ಥ ಆಕತಿ ನೋಡ್ರಿ. ನೀವೇ ನೋಡಾಕತ್ತೀರಲ್ಲ ಈಗ ನೋಡ್ರಿ, ಎಷ್ಟು ಚಲೋ ಮಾಡ್ಯಾರ ಸ್ಕೂಲ್ನ್ಯಾಗ.
ಪ್ರೋಗ್ರೆಸ್ ಕಾರ್ಡ್ ತೊಗೊಂಡು ಮನೆಗೆ ಹೊಂಟಿವಿ ನೋಡ್ರಿ ನಾವೀಗ. ನನ್ನ ಮಕ್ಕಳಿಗೆ ಇವ್ರ ಅಂಗಡಿಗೆ ಹೋಗಲಿಲ್ಲ ಅಂತಂದ್ರೆ ಸಮಾಧಾನನ ಆಗೋದಿಲ್ಲ, ಇಲ್ಲಾಂದ್ರೆ ಮನೆಗೆ ಬರೋದಿಲ್ಲ ಅವರು. ನೋಡಿರಿ ನನ್ನ ಮಗಳ ಪ್ರೋಗ್ರೆಸ್ ಕಾರ್ಡ್ ಹೆಂಗಾಗೈತಿ. ಎಲ್ಲದಕ್ಕೂ ಎ ಎ ಎ+ ತೊಗೊಂಡಾಳ. ನೀವು ತಿಳಿಸ್ರಿ ನೋಡಿ ನನ್ನ ಮಗಳ ಪ್ರೋಗ್ರೆಸ್ ಕಾರ್ಡ್ ಹೆಂಗಾಗೈತೆ ಅಂಥೇಳಿ.